ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ಟಾಪ್ ಸೀಕ್ರೆಟ್ ಅಂದ್ರೆ ನಾ ಮೊನ್ನೆ ಒಂದು ಚಾರ್ಟ್ ರೀಡ್ ಮಾಡೋದು ಹೇಗೆ ಅನ್ನೋದನ್ನ ಹೇಳ್ಕೊಟ್ಟಿದ್ದೆ. ಅದು ಖಾಲಿ ಬೇಸಿಕ್. ಅದು ತುಂಬಾ ಜನ ನೋಡ್ಕೊಂಡ್ರು ಅವ್ರಿಗೆ ಅರ್ಥವೇ ಆಗಿಲ್ಲ. <laughs> ನನಗೆ ನೋಡ್ದಾಗ್ಲೇ ಗೊತ್ತಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ವ್ಯೂಸ್ ಅಲ್ಲಿ ಫುಲ್ ವ್ಯೂ ನೋಡೋದೇ ಇಲ್ಲ. ಅವಾಗ ಗೊತ್ತಾಗೋಯ್ತು ಅರ್ಥವೇ ಆಗ್ಲಿಲ್ಲ ಅಂತ. ಪರವಾಗಿಲ್ಲ, ಯಾರಿಗೆ ಇದ್ರಲ್ಲಿ ಕಲಿಯುವ ಇಂಟ್ರೆಸ್ಟ್ ಇದೆಯೋ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಅರ್ಥ ಮಾಡ್ಕೊಳ್ದಿದ್ದವ್ರಿಗೆ ಏನು ಮಾಡೋಕ್ಕಾಗಲ್ಲ. ಬಟ್ ಎಲ್ಲರಿಗೂ ಏನು ವರ್ಡ್ ಮಿಸ್ ಆಗಿತ್ತು ಅಂತ ಹೇಳಿದ್ರೆ, ಎಲ್ಲರಿಗೂ ವರ್ಡ್ ಮಿಸ್ ಆಗಿದೆ ಏನಂತ ಹೇಳಿದ್ರೆ, ಸ್ಕ್ಯಾಲ್ಪಿಂಗ್ ಟೆಕ್ನಿಕ್ ಅಂತ ಹೇಳಿ ಸರ್ ಅಂತ ಹೇಳಿದ್ರು. ನಾನು ಅದು ಸ್ಕ್ಯಾಲ್ಪಿಂಗ್ ಟೆಕ್ನಿಕ್ ಅಂತ ಏನಾರ ಹೇಳಿಬಿಟ್ಟಿದ್ದಿದ್ರೆ ಈಗ ಎಲ್ಲರೂ ಅದನ್ನ ನೋಡ್ತಿದ್ರು. ಸೊ ಅದನ್ನ ಮಿಸ್ ಮಾಡಿದ್ವಿ. ಅದಕ್ಕೆ ಈ ವಿಡಿಯೋದಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ಅದು ಸ್ಕ್ಯಾಲ್ಪಿಂಗ್ ಟೆಕ್ನಿಕ್ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀವಿ, ಓಕೆನಾ? ಸ್ಕ್ಯಾಲ್ಪಿಂಗ್ ಅಂದ್ರೆ ಏನು? ಸ್ಕ್ಯಾಲ್ಪಿಂಗ್ ಅಂತ ಹೇಳಿದ್ರೆ ಈಗ ನೋಡಿ, ಮಾರ್ಕೆಟ್ ಅಲ್ಲಿ ಮೂರು ರೀತಿ ಇದೆ. ಒಂದು swing trade, sorry positional trade, positional trade ಒಂದು, ನೆಕ್ಸ್ಟ್ ಸ್ವಿಂಗ್ ಟ್ರೇಡ್ ಅಂತ ಎರಡು, ಅದಾದ್ಮೇಲಿಂದ intraday ಟ್ರೇಡ್ ಅಂತ ಹೇಳ್ತಾರೆ ಮೂರು, ನಾಲ್ಕನೇದು ಸ್ಕ್ಯಾಲ್ಪಿಂಗ್. ಸ್ಕ್ಯಾಲ್ಪಿಂಗ್ ಅಂತ ಹೇಳಿದ್ರೆ ಶಾರ್ಟ್ ಮತ್ತೆ ಫಾಸ್ಟ್, ಓಕೆನಾ? ಈ ಪೊಸಿಷನಲ್ ಟ್ರೇಡ್ ನಿಮ್ಗೆ ಗೊತ್ತು, ಕ್ಯಾರಿ ಫಾರ್ವರ್ಡ್ ಮಾಡಿ ತುಂಬಾ ದಿವಸ ಇಟ್ಕೊಂಡು ಕೊಡುವಂಥದ್ದು. ಸ್ವಿಂಗ್ ಟ್ರೇಡ್ ಅಂತ ಹೇಳಿದ್ರೆ ಆ ಒಂದು ಸ್ವಿಂಗ್ ಬ್ರೇಕ್ ಆಗೋವರೆಗೆ ವೇಟ್ ಮಾಡಿ ಆ ಸ್ವಿಂಗ್ ಅನ್ನಂತ ತಗೊಳ್ಳುವಂಥದ್ದು. It may be ಒಂದು ಟೂ ಟು ತ್ರೀ ಡೇಸ್ ವರೆಗೆ ಹೋಗುವಂತಹ ಟ್ರೇಡ್ಗಳು, ಓಕೆನಾ? intraday ಅಂದ್ರೆ ಬೆಳಗ್ಗಿಂದ ಸಂಜೆ ಒಂಬತ್ತು ಕಾಲಿಂದ ಮೂರು ಕಾಲೊಳಗೆ ಒಂದೇ ಡೈರೆಕ್ಷನ್ ಅಲ್ಲಿ ಕೂತು ಟ್ರೇಡ್ ಮಾಡುವಂತದಕ್ಕೆ ನಾವು intraday ಟ್ರೇಡಿಂಗ್ ಅಂತ ಹೇಳ್ತೀವಿ. ಸ್ಕ್ಯಾಲ್ಪಿಂಗ್ ಆಗಲ್ಲ, ಅವರು ಸಿನು ಮಾಡ್ತಾರೆ, ಪಿನು ಮಾಡ್ತಾರೆ, ಓಕೆನಾ? ಮತ್ತೆ ಸ್ಮಾಲ್ ಟೈಮ್ ಫ್ರೇಮ್ ಅಲ್ಲಿ ಮಾಡ್ತಾರೆ. ಅಂಡ್ ಜಸ್ಟ್ ಇನ್ನೊಂದು ಏನಂತ ಹೇಳಿದ್ರೆ ಅವ್ರಿಗೆ ಬೇಕಾಗಿರೋದು ತ್ರೀ ಟು ಫೈವ್ ಪಾಯಿಂಟ್ಸ್ ಅಷ್ಟೇ. ಸ್ಟಾಪ್ ಲಾಸು ಅಷ್ಟೇ, ಟಾರ್ಗೆಟು ಅಷ್ಟೇ. ಆದ್ರೆ ಏನಂದ್ರೆ ಹೆವಿ ಲಾಟ್ಸ್ ಹಾಕ್ತಾರೆ. ಹೆವಿ ಲಾಟ್ಸ್ ಹಾಕಿ ಸಡನ್ ಆಗಿ ಹೊರಗೆ ಬರ್ತಾರೆ. ಅಂದ್ರೆ ಹೆಂಗು ಇಲ್ಲಿಂದ ಇಲ್ಲಿವರೆಗೆ ಬರ್ತಾನೆ ಅಂದ್ರೆ ನಾನು ಇಲ್ಲಿ ಹತ್ತಿ ಇಲ್ಲಿ ಇಳಿದು ಬಿಡ್ತೇನೆ ಅಂತ ಮಧ್ಯದಲ್ಲಿ. ಅಷ್ಟೊಳಗೆ ನನಗೊಂದು ಐದು ಪಾಯಿಂಟ್ ಬಂತಂದ್ರೆ ನಾನು ಇಪ್ಪತ್ತು ಲಾಟ್ ಹಾಕಿರ್ತೀನಿ, ಐದು ಪಾಯಿಂಟ್ ಬಂತಂತ ಹೇಳಿದ್ರು ಏಳುವರೆ ಸಾವಿರ ರೂಪಾಯಿ ಬರುತ್ತಲ್ಲ, ನನಗೆ ಸಾಕು ಅನ್ನೋ ಒಂದು ಮೈಂಡ್ ಸೆಟ್. ಇದು ಸ್ಕ್ಯಾಲ್ಪಿಂಗ್ ಅಂತ ಹೇಳ್ತಾರೆ. ಆದ್ರೆ ಇವ್ರಿಗೆ ಏನ್ ಅಕ್ಯುರಸಿ ಬೇಕಂದ್ರೆ ಅದು ಪಕ್ಕಾ ಆ ಜಾಗದಲ್ಲಿ ಹೋಗುತ್ತಾ ಅನ್ನೋದು ಬೇಕು. ಅದಕ್ಕೆ ಅವ್ರು ಏನೇನೋ ಇಂಡಿಕೇಟರ್ ಅದನ್ನೆಲ್ಲ ಇಟ್ಕೊಂಡು ಮಾಡ್ತಾ ಇರ್ತೀರಿ. ಅದೆಲ್ಲದನ್ನು ಬಿಟ್ಟು ಈಸಿಯೆಸ್ಟ್ ಮೆಥಡ್ ಅನ್ನ ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ಸೊ that ನಿಮಗೆ ಬೇಕಾಗುವಂತಹ ನಾಲೆಜ್ ಸಿಗುತ್ತೆ, ಓಕೆನಾ? ಸ್ಕ್ಯಾಲ್ಪಿಂಗ್ ಅನ್ನೋದು ಫಾಸ್ಟ್, ಫಿಂಗರ್ ಫಾಸ್ಟ್ಗೆ ಅಂಡ್ ಜಾಸ್ತಿ ದೊಡ್ಡ ಟಾರ್ಗೆಟ್ಗೆ ವೆಯ್ಟ್ ಮಾಡಂಗಿಲ್ಲ, ಓಕೆನಾ? ಇದೆರಡು ಕಂಡೀಷನ್. ಈಗ ಸ್ಕ್ಯಾಲ್ಪಿಂಗ್ ಮಾಡ್ಲಿಕ್ಕೆ ನಾವು ರೀಡ್ the chart ಅಂತ ಕೊಟ್ಟಿದೀವಲ್ಲ, ಆ ವಿಡಿಯೋನ ಒಂದ್ಸಲ ನೋಡ್ಕೊಂಬನ್ನಿ, ನಿಮ್ಗೆ ಅರ್ಥ ಆಗುತ್ತೆ. ಸ್ಕ್ಯಾಲ್ಪಿಂಗ್ ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾಗಿದ್ದು ಏನಂತ ಹೇಳಿದ್ರೆ ಹದಿನೈದು ನಿಮಿಷದಲ್ಲೇ ಇರಬೇಕು, ಓಕೆನಾ? ಫಸ್ಟಿಗೆ ಇನಿಷಿಯಲಿ ಹದಿನೈದು ನಿಮಿಷದಲ್ಲೇ ಇರಬೇಕು. ಈಗ ಉದಾಹರಣೆಗೆ ನಾವು ನಿಮ್ಗೊಂದು ಟ್ರೇ ಏನ್ ಹೇಳಿದೀವಿ, ಟ್ರೇಡಿಂಗ್ ಮೆಥಡಾಲಜಿ ಹೇಳ್ಕೊಟ್ಟಿದೀವಿ. ಏನ್ ಹೇಳಿದೀವಿ, ಹನ್ನೆರಡು ಗಂಟೆಕ್ಕಿಂತ ಮೇಲೆ ಇದ್ರೆ ನಾವೇನ್ ಮಾಡ್ಬೇಕು, ನಾವು ಸಿ ನೋಡ್ಬೇಕು, ಕರೆಕ್ಟ್ ಅಲ್ವಾ? ಹನ್ನೆರಡು ಗಂಟೆಕ್ಕಿಂತ ಕೆಳಗಿದ್ರೆ ನಾವೇನ್ ನೋಡ್ಬೇಕು, ಪುಟ್ ಆಪ್ಷನ್ ನೋಡ್ಬೇಕು, ಆಯ್ತಾ? ಆದ್ರೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಗ್ಯಾರಂಟಿ ಅಂಟಿಲ್ ಅನ್ಲೆಸ್ ಒಂಬತ್ತು ಕಾಲ್ ಹೈ ಬ್ರೇಕ್ ಆಗೋವರೆಗೆ. ಸೊ ಈಗ ನಾವು ಇಲ್ಲಿ ಫಿಫ್ಟಿ ಪರ್ಸೆಂಟ್ ಗ್ಯಾರಂಟಿಯಲ್ಲಿ ಸಿ ನಲ್ಲಿ ನಾವು ನೋಡ್ತಾ ಇದ್ವಿ. ನೀವೇನ್ ಮಾಡ್ಬೇಕು, ಸಿ ಚಾರ್ಟ್ ಅನ್ನ ಪ್ರೀಮಿಯಂ ಚಾರ್ಟ್ ಅನ್ನ ಓಪನ್ ಮಾಡ್ಕೊಬೇಕು, ಓಕೆನಾ? ಪ್ರೀಮಿಯಂ ಚಾರ್ಟ್ ಓಪನ್ ಆದ ನಂತರ ನೀವು ಅಲ್ಲಿ ಮಾಡ್ಬೇಕಾಗಿದೆ ಏನಂದ್ರೆ ಹನ್ನೆರಡು ಗಂಟೆ ಝೋನ್ ಅನ್ನ ಮಾರ್ಕ್ ಮಾಡ್ಬೇಕು. ಹನ್ನೆರಡು ಗಂಟೆ ಝೋನ್ ಯಾವ್ದ್ರಲ್ಲಿ, ಪ್ರೀಮಿಯಂ ಚಾರ್ಟ್ ಅಲ್ಲಿ ಹನ್ನೆರಡು ಗಂಟೆ ಝೋನ್ ಅನ್ನ ಮಾರ್ಕ್ ಮಾಡ್ಬೇಕು, ಓಕೆನಾ? ಸೊ ಇದು ಮಾರ್ಕ್ ಮಾಡಿದ ನಂತರ ನೀವು ಮಾಡಬೇಕಾಗಿದ್ದು ಡೈರೆಕ್ಟ್ ಆಗಿ ಅದನ್ನ ಒಂದು ನಿಮಿಷಕ್ಕೆ ಕರ್ಕೊಂಡು ಹೋಗ್ತೀವಿ. ಎಲ್ಲಿಗೆ? ಒಂದು ನಿಮಿಷಕ್ಕೆ ಕರ್ಕೊಂಡು ಹೋಗ್ತೀರಿ, ಓಕೆನಾ? ಒಂದು ನಿಮಿಷಕ್ಕೆ ಬಂದ ನಂತರ ನೀವು ಮಾಡಬೇಕಾಗಿದ್ದು ಸಿಂಪಲ್ ಆಗಿರೋ ಟೆಕ್ನಿಕ್ ಏನಂದ್ರೆ, ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅದು ಹನ್ನೆರಡು ಗಂಟೆ ಝೋನ್ ಅನ್ನ ಬಂದು ಟಚ್ ಆಗ್ಬೇಕಾದ್ರೆ ಫಸ್ಟ್ ಟೈಮ್ ನೀವು ಅಲ್ಲಿ ತಕೊಬೋದು. ಏನನ್ನೂ ಆಲೋಚನೆ ಮಾಡಂಗಿಲ್ಲ, ಯಾಕೆ ಅಂದ್ರೆ ನಮ್ಮ ಹನ್ನೆರಡು ಗಂಟೆ ಝೋನ್ಕಿಂತ ಅದು ಮೇಲೆ ಇದೆ, ನಾನು ಸಿ ನೋಡ್ಬೇಕು, ಓಕೆನಾ? ನೀವು ಆ ರೇಟ್ ಅನ್ನ ನೀವು ಆಲ್ರೆಡಿ ಕ್ಯಾಲ್ಕುಲೇಟ್ ಮಾಡಿ ಹನ್ನೆರಡು ಗಂಟೆದು ಹೈ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಆ ಹನ್ನೆರಡು ಗಂಟೆ ಹೈ ಫಾರ್ ಎಕ್ಸಾಂಪಲ್ ಇದರಲ್ಲಿ ಎಷ್ಟಿದೆ ಅಂದ್ರೆ ನೂರ ಮೂರಿದೆ. ಸೊ ನೀವು ನೂರ ಮೂರಕ್ಕೆ ನೀವು ಟೈಪ್ ಮಾಡಿರ್ತೀರಿ, ಆಯ್ತಾ? ಇಲ್ಲಿಂದ ನಂತರ ನೀವೇನ್ ಪಾಯಿಂಟ್ ಎಕ್ಸ್ಪೆಕ್ಟ್ ಮಾಡೋದು, ten points expectation, ten points stop loss. So ನೂರ ಮೂರಕ್ಕೆ ತಗೊಂಡಿದ್ದೀರಿ, ನೂರ ಹದಿಮೂರಕ್ಕೆ ಬರಬೇಕು, ನೂರ ಹದಿಮೂರು ಬರ್ತಿದ್ದಂಗೆ ಬಿಡ್ತೀರಿ. ನೂರ ಹದಿಮೂರು ಬಂದಿದ್ಯಾ? ಎಸ್ ಬಂದಿದೆ. ನೂರ ಹದಿಮೂರು ಬಂದಿದೆ, ನೂರ ಹದಿನಾಲ್ಕವರೆಗೂ ಬಂದಿದೆ, ಕ್ಲೋಸ್ ಅಷ್ಟೇ. ಅದಕ್ಕಿಂತ ಜಾಸ್ತಿ ಅಲ್ಲಿ ಏನು ಆಲೋಚನೆ ಮಾಡಂಗಿಲ್ಲ. ಸೆಕೆಂಡ್ ಪಾಯಿಂಟ್ ಆಫ್ ಎಂಟ್ರಿ ಎಲ್ಲಿ ಅಂತ ಕೇಳಿದ್ರೆ ಹನ್ನೆರಡು ಮುಕ್ಕ ಹನ್ನೆರಡು ಗಂಟೆ ಝೋನಿನ ಮಿಡ್ ಪಾಯಿಂಟ್. ಇದೀಗ ಝೋನ್ ಇತ್ತು ಅಂತ ಹೇಳಿದ್ರೆ ಇದರ ಮಿಡ್ ಪಾಯಿಂಟ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ ಆ ಮಿಡ್ ಪಾಯಿಂಟ್ ಅಲ್ಲಿ ನೀವು ತಿರ್ಗಾ ಒಂದ್ಸಲಿ ತಕೊಳ್ಳಿ. ಆ ಮಿಡ್ ಪಾಯಿಂಟ್ ಅಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡೋದು ಜಸ್ಟ್ ಫೈವ್ ಪಾಯಿಂಟ್ಸ್ಗೆ, ಓಕೆನಾ? ಇದು ಫೈವ್ ಪಾಯಿಂಟ್ಸ್ ಅಲ್ಲಿ ನಾವು ಎಕ್ಸಿಟ್ ಆಗಿ, ಇದು ಸ್ಕ್ಯಾಲ್ಪಿಂಗ್, ಇದು ಹಂಡ್ರೆಡ್ ಪರ್ಸೆಂಟ್ ಸ್ಕ್ಯಾಲ್ಪಿಂಗು. ನೀವೆಲ್ಲ ಐದು ಪಾಯಿಂಟ್ ಅನ್ನು ಎಕ್ಸಿಟ್ ಮಾಡ್ತೀರಿ. ಮೂರನೇ ಜಾಗ ಯಾವುದು ಅಂತ ನೋಡಿದ್ರೆ ಮೂರನೇ ಜಾಗ ಎಗೇನ್ ಲೋನ್ ಅಲ್ಲಿ ಬೈ ಮಾಡೋದು, ಓಕೆನಾ? ಲೋನ್ ಅಲ್ಲಿ ಬೈ ಮಾಡೋದು, ಲೋನ್ ಅಲ್ಲಿ ಬೈ ಮಾಡಿದ್ರು ಫೈವ್ ಪಾಯಿಂಟ್ಸ್ಗೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ಟಾಪ್ ಲಾಸು ಫೈವ್ ಪಾಯಿಂಟ್ಸ್ಗೆ ಇಡಬೇಕು. ಇದು ನಮ್ಮ ಟ್ರೇಡಿಂಗ್ ಸೆಟಪ್, ಓಕೆನಾ? ಇಷ್ಟೇ ಮಾಡ್ಲಿಕ್ಕಿರೋದು. ನಿಮ್ಮ ಡೈರೆಕ್ಷನ್ ಅಲ್ಲಿ ನಿಮ್ಮ ಫೇವರಬಲ್ ಆಗಿ ಮಾರ್ಕೆಟ್ ಇತ್ತು ಅಂತ ಹೇಳಿದ್ರೆ ನೀವು ಅದನ್ನ ಆರಾಮಾಗಿ ಮಾಡ್ಬೋದು. ಈಗ ನೆಕ್ಸ್ಟ್ ಏನಾಯ್ತು, ಮಾರ್ಕೆಟ್ ಹನ್ನೆರಡು ಗಂಟೆ ಝೋನ್ ಅನ್ನ ಬ್ರೇಕ್ ಮಾಡಿ ಕೆಳಗಡೆ ಕ್ಲೋಸ್ ಕೊಟ್ಟ ಅಂದ್ರೆ ನಾವು ಯಾವ ಕಡೆ ಕುತ್ಕೊಬೇಕು, ನಾವು ಪುಟ್ ಸೈಡ್ ಕುತ್ಕೊಬೇಕು. ಡೈರೆಕ್ಟ್ ಆಗಿ ನೀವೇನ್ ಮಾಡ್ಬೇಕು, ಹದಿನೈದು ನಿಮಿಷ ಕ್ಯಾಂಡಲ್ ಹಾಕೊಬೇಕು. ನಿನ್ನೆ ಹನ್ನೆರಡು ಗಂಟೆ ಝೋನ್ ಏನಿದೆ ಅದನ್ನ ಪುಟ್ಟಲ್ಲಿ ಹಾಕೊಬೇಕು. ಎಕ್ಸಾಂಪಲ್ ಆಗಿ ಪುಟ್ಟಲ್ಲಿ ಹನ್ನೆರಡು ಗಂಟೆ ಝೋನ್.
ಜಸ್ಟ್ ಎ ಮಿನಿಟ್, ಇದು ಹನ್ನೆರಡು ಗಂಟೆ ಝೋನ್, ಓಕೆನಾ? ನೋಡಿ, ಇವನೀಗ ಕೆಳಗಿಂದ ಬರೋದ್ರಿಂದಾಗಿ ನಾವೇನ್ ಮಾಡ್ಬೇಕು, ಬ್ರೇಕ್ಔಟ್ಗೆ ಹೋಗ್ಬೇಕು. ಸೊ ಒಂದು ನಿಮಿಷ ಹಾಕೊಬೇಕು. ಒಂದು ನಿಮಿಷ ಕ್ಯಾಂಡಲ್ ಅಲ್ಲಿ ಬ್ರೇಕ್ಔಟ್ ಬಂದಾಗ ಬ್ರೇಕ್ಔಟ್ ಅಲ್ಲಿ ತಗೊಬೋದು. ಬ್ರೇಕ್ಔಟ್ ತಗೊಳ್ಳೋದು ಅಂತ ಹೇಳಿದ್ರೆ ಹನ್ನೆರಡು ಗಂಟೆ ಝೋನ್ಗಿಂತ ಮೇಲೆ ಬ್ರೇಕ್ ಆಗ್ತಿದ್ದಂಗೆನೆ ಎಂಟ್ರಿ ಆಗೋದು, stop loss same ten points ಇಡೋದು ಅಂಡ್ ಎಕ್ಸಿಟ್ಗೂ ಅಷ್ಟೇ ಟೆನ್ ಪಾಯಿಂಟ್ಸ್ಗೆ ಎಕ್ಸಿಟ್ ಆಗೋದು. ಇದು ಒಂದು. ಎರಡನೇದು ನಿಮಗೆ ರೀಟೆಸ್ಟಿಗೆ ಬಂದ್ರೆ, ಈಗ ಇದು ಬರ್ಲಿಲ್ಲ, ಒಂದು ವೇಳೆ ಬಂದಿದ್ರೆ ರೀಟೆಸ್ಟಿಗೆ ಬಂದಿದ್ರೆ ತಿರ್ಗಾ ಒಂದ್ಸಲಿ ರೀಟೆಸ್ಟಿಗೆ ಒಂದ್ಸಲಿ ಟ್ರೈ ಮಾಡೋದು, ಅದ್ರಲ್ಲಿ ಒಂದು ಹತ್ತು ಪಾಯಿಂಟ್ ಬರುತ್ತೆ. ಇದು ನಿಮ್ಗೆ ಟ್ರೇಡ್ಗಳು ಸಿಗೋದು ಕಮ್ಮಿ ಆದ್ರೂ ಸಹ ಸಿಗುವಂತ ಟ್ರೇಡ್ಗಳು ಜೆನ್ಯೂನ್ ಆಗಿರುತ್ತೆ. ಈಗ ಮಾರ್ಕೆಟು ಈಗ ಒಂದು ವಾರದಿಂದ ಸರಿಯಾಗಿ ರೂಲ್ಸ್ ಪ್ರಕಾರದಲ್ಲಿ ಇಲ್ಲ, ಮಾರ್ಕೆಟ್ ಕ್ಲಿಯರ್ ಆಗಿ ಹೇಳ್ತಿದೆ ನಾನಿವಾಗ ಸರಿ ಇಲ್ಲ ಸುಮ್ಮನೆ ಇರಿ ಅಂತ. ಸುಮ್ಮನೆ ಇರಿ ಅಂತ ಹೇಳಿದಾಗ ನಾವು ಸುಮ್ಮನೆ ಇದ್ವಿ ಅಂತ ಆದ್ರೆ ನಮ್ಮ ಕ್ಯಾಪಿಟಲ್ ಉಳಿಯುತ್ತೆ. ಆದ್ರೆ ನಾವು ಅದನ್ನ ಕೇಳಲಿಲ್ಲ ಅಂತ ಹೇಳಿದ್ರೆ ಅದು ನಮ್ಮ ಕ್ಯಾಪಿಟಲ್ ಅನ್ನ ತಿಂದು ತೇಗಿ ಬಿಡುತ್ತೆ, ಕರೆಕ್ಟ್ ಅಲ್ವಾ? ಹಾಗಾಗಿ ನಾವೇನ್ ಮಾಡ್ಬೇಕು, ರೂಲ್ಸ್ ಅಲ್ಲಿ ಬಂದಿದ್ದ ದಿವಸ ಎಲ್ಲ ನೀವು ಇದನ್ನ ಸ್ಕ್ಯಾಲ್ಪಿಂಗ್ ಮಾಡೋದಕ್ಕೆ ನಿಲ್ಬೇಕು. ಎಲ್ಲಾ ಟೈಮಲ್ಲೂ ಸ್ಕ್ಯಾಲ್ಪಿಂಗ್ ಸೆಟಪ್ ಬರಲ್ಲ. ಈಗ ತುಂಬಾ ಜನ ಸ್ಕ್ಯಾಲ್ಪಿಂಗ್ ಏನ್ ಮಾಡ್ತೀರಿ, ಮೂವಿಂಗ್ ಆವರೇಜ್ ಅಲ್ಲಿ ಹಾಕೊಂಡಿರ್ತೀರಿ, ಆರ್ ಎಸ್ ಐ ಅಲ್ಲಿ ಹಾಕೊಂಡಿರ್ತೀರಿ, ಅಥವಾ ಸೂಪರ್ ಟ್ರೆಂಡ್ ಅಲ್ಲಿ ಹಾಕೊಂಡಿರ್ತೀರಿ. ಆ ಟ್ರೆಂಡ್ ಟಚ್ ಆದಾಗ ತಗೊಬೇಕು, ಕೆಲಸಕ್ಕೆ ಟಚ್ ಆಗೋದಿಲ್ಲ, ಫುಲ್ ಡೇ ಟಚ್ ಆಗದೆ ಇರುವಂತ ದಿನಗಳು ಇದೆ. ಅದೇ ತರ ನಮ್ಮಲ್ಲೂ ಅಷ್ಟೇ, ನೀವು ಇದನ್ನೇ ಇಟ್ಕೊಂಡು ಫಾಲೋ ಮಾಡಿದ್ರು ಬರುತ್ತೆ. ಸೆಕೆಂಡ್ ಯಾವುದು ಅಂತ ಹೇಳಿ ಬೇರೆ ಬೇರೆ ಮೆಥಡಾಲಜಿಯಲ್ಲೆಲ್ಲ ಮಾಡ್ಬೋದು. ಈಗ ಒನ್ ಟ್ರೇಡ್ ಅನ್ನ ಮಾತ್ರ ನಾನು ನಿಮ್ಗೆ ಫೋಕಸ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಈ ಹನ್ನೆರಡು ಗಂಟೆ ಝೋನ್ ಅನ್ನೋದು ತುಂಬಾ ಸ್ಟ್ರಾಂಗ್ ಇರೋದ್ರಿಂದ ಅಲ್ಲಿ ಬಂದಾಗ ಒಂದ್ಸಲಿ ಆದ್ರೂ ಕರೆಂಟ್ ಶಾಕ್ ಅಂತ ಹೊಡೆಯುತ್ತೆ. ಕರೆಂಟ್ ಶಾಕ್ ಅಲ್ಲಿ ಒಂದು ಐದರಿಂದ ಹತ್ತು ಪಾಯಿಂಟ್ ತೊಂದರೆ ಇಲ್ಲ. ಆ ಐದರಿಂದ ಹತ್ತು ಪಾಯಿಂಟ್ ಟ್ರೇಡ್ ಗಳನ್ನ ಸ್ಕ್ಯಾಲ್ಪಿಂಗ್ ಅಲ್ಲಿ ಮಾಡ್ಬೋದು. ಸೊ ಯಾರೆಲ್ಲ ಅದನ್ನ ಸ್ಕ್ಯಾಲ್ಪಿಂಗ್ ಗೊತ್ತಿದೆಯೋ ಅವ್ರ ಫಿಂಗರ್ಸ್ ಫಾಸ್ಟ್ ಇರ್ಬೇಕು, ಫಾಸ್ಟ್ ಅಲ್ಲಿ ಎಂಟ್ರಿ, ಫಾಸ್ಟ್ ಅಲ್ಲಿ ಎಕ್ಸಿಟ್, ಸ್ಟಾಪ್ ಲಾಸ್ ಹಂಗೆ ಇರ್ಬೇಕು, ಕೈ ಚುರುಕಿರ್ಬೇಕು. ಕೈ ನಡಗೋದು, ಎಲ್ಲಿ ಹೋಗುತ್ತೆ, ಏನಾಗುತ್ತೆ, ಲಿಮಿಟ್ ಆರ್ಡರ್ ಹಾಕುದಾ ಹೌದಾ ಅಲ್ವಾ ಅಂತ ನೀವು ನೋಡೋದ್ರೊಳಗೆ ಅದೆಲ್ಲ ಮುಗ್ದೋಗಿರುತ್ತೆ ಕತೆ. ಅಷ್ಟೆಲ್ಲ ಇರಬಾರ್ದು. ಕೈ ತುಂಬಾ ಫಾಸ್ಟ್ ಮತ್ತೆ ಬೇರೆ ಆಲೋಚನೆ ಇರಬಾರ್ದು. ನಮ್ದು ಪಾಯಿಂಟ್ ಆಫ್ ಎಕ್ಸಿಟ್ ಕ್ಲಿಯರ್ ಇರಬೇಕು, point of stop loss clear ಇರಬೇಕು, ಪಾಯಿಂಟ್ ಆಫ್ ಎಂಟ್ರಿ ಕ್ಲಿಯರ್ ಇರಬೇಕು. ಹೀಗಿದ್ರೆ ಮಾತ್ರ ನಿಮ್ಮಲ್ಲಿ ಸಕ್ಸಸ್ ಆಗಕ್ಕಾಗತ್ತೆ. ಸೊ ಸ್ಕ್ಯಾಲ್ಪಿಂಗ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಸ್ಕ್ಯಾಲ್ಪಿಂಗ್ ಮಾಡ್ಲಿಕ್ಕೆ ನಿಮ್ಮ ತಯಾರಿ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನೀವು ತಯಾರಿ ಮಾಡ್ಕೊಂಡು ಮಾಡಿದ್ರಿಂದ ಆದ್ರೆ ಸಕ್ಸಸ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಡೌಟ್ಸ್ಗಳಿದ್ರೆ ಟೆಲಿಗ್ರಾಮ್ ಗ್ರೂಪಲ್ಲಿ ಬಂದು ಕೇಳಿ, ನಾವು ನಿಮ್ಗೆ ಕ್ಲಾರಿಟಿ ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.